ನಟಿ ramyaಗೆ ಅಶ್ಲೀಲ ಕಾಮೆಂಟ್ಗಳಿಂದ ನಿಂದನೆಯ ಪ್ರಕರಣ. ಸಿಸಿಬಿ ಪೊಲೀಸರಿಂದ ಅಶ್ಲೀಲ ಕಮೆಂಟ್ ಹಾಕಿದ್ದವರ ಬೇಟೆ ಆಗಿದೆ. ಸಿಸಿಬಿಯಿಂದ ಪ್ರಮುಖ ಆರೋಪಿ ಸೇರಿ ಇಬ್ಬರ ಬಂಧನ ಆಗಿದೆ. ಭುವನ್ ಗೌಡ, ರಾಜೇಶ್ ಬಂಧಿತ ಆರೋಪಿಗಳು. ಸಿಸಿಬಿ ಸೈಬರ್ ಕ್ರೈಂ ಪೊಲೀಸರಿಂದ ಈವರೆಗೆ ನಾಲ್ವರನ್ನ ಬಂಧಿಸಲಾಗಿದೆ. ಈ ಮೊದಲು ಓಬಣ್ಣ, ಗಂಗಾಧರನ್ನ ಬಂಧಿಸಿದ್ರು ಪೊಲೀಸರು. ನಟಿ ramyaಗೆ ಅಶ್ಲೀಲ ಕಮೆಂಟ್ಗಳಿಂದ ನಿಂದನೆ ಪ್ರಕರಣ. ಸಿಸಿಬಿ ಪೊಲೀಸರಿಂದ ಅಶ್ಲೀಲ ಕಮೆಂಟ್ ಹಾಕಿದ್ದವರನ್ನ ಇದೀಗ ಬಂಧಿಸಲಾಗಿದೆ. ಸಿಸಿಬಿಯಿಂದ ಪ್ರಮುಖ ಆರೋಪಿ ಸೇರಿ ಇಬ್ಬರನ್ನ ಬಂಧಿಸಲಾಗಿದೆ. ಭುವನ್ ಗೌಡ, ರಾಜೇಶ್ ಬಂಧಿತ ಆರೋಪಿಗಳು. ಸಿಸಿಬಿ ಸೈಬರ್ ಕ್ರೈಂ ಪೊಲೀಸರಿಂದ ಈವರೆಗೆ ಟೋಟಲ್ ಆಗಿ ನಾಲ್ವರನ್ನ ಬಂಧಿಸಲಾಗಿದೆ. ಈ ಮೊದಲು ಓಬಣ್ಣ, ಗಂಗಾಧರ್ನನ್ನ ಬಂಧಿಸಿದ್ರು ಪೊಲೀಸರು. ಇದೀಗ ಇನ್ನೂ ಇಬ್ಬರನ್ನ ಬಂಧಿಸಲಾಗಿದೆ. ಟೋಟಲ್ 4 ಜನ ಆಯಿತು. ಅವರು 40ಕ್ಕೂ ಹೆಚ್ಚು ಜನರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು. 4 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನುಳಿದವರಿಗಾಗಿಯೂ ಕೂಡ ಶೋಧವನ್ನ ನಡೆಸಲಾಗ್ತಾ ಇದೆ. ಹೊಸಕೋಟೆಯ ಮೂಲದ ಆರೋಪಿ ಭುವನ್ ಗೌಡ ಬಂಧನ ಆಗಿರೋದು. ಸೂಲಿಬೆಲೆ ರಸ್ತೆಯ ರಾಯ್ಸಿಂಗ್ ಲೇಔಟ್ನ ನಿವಾಸಿ. ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ದ ಭುವನ್ ಗೌಡ ಸಿನಿಮಾ ಪ್ರೊಡಕ್ಷನ್ ವಿಭಾಗದಲ್ಲಿ ಕೆಲಸ ಮಾಡಿದ್ದ ಆರೋಪಿ. ನಟಿ ramyaಗೆ ಅಶ್ಲೀಲ ಪದಗಳಿಂದ ಕಾಮೆಂಟ್ ಅನ್ನ ಮಾಡಿದ್ದ ಭುವನ್ ಗೌಡ. ಚಿಕ್ಕಮಗಳೂರಿನ ಕಡೂರು ನಿವಾಸಿಯ ಆರೋಪಿ ರಾಜೇಶ್. ನಟಿ ramyaಗೆ ಅತಿ ಹೆಚ್ಚು ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ ರಾಜೇಶ್ ತನ್ನದೇ ಖಾಸಗಿ ಅಂಗಾಂಗಗಳ ಫೋಟೋವನ್ನು ಕಳಿಸಿದ್ದ ಕಿಡಿಗೇಡಿ ರಾಜೇಶ್ ಬಂಧಿಸಿ ಮೊಬೈಲ್ ಅನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡಲಾಗ್ತಾ ಇದೆ. darshan ಮತ್ತು ಧನ್ವೀರ್ ಅಭಿಮಾನಿ ಆಗಿರುವ ಆರೋಪಿ ರಾಜೇಶ್. ಈ ಪ್ರಕರಣಗಳು ಯಾಕೆ ಇಷ್ಟು ಸೀರಿಯಸ್ ಆಗುತ್ತೆ, ramya ಯಾಕೆ ಇಷ್ಟು ಸೀರಿಯಸ್ ಆಗಿ ಈ ಪ್ರಕರಣಗಳನ್ನ ತೆಗೆದುಕೊಂಡಿದ್ದಾರೆ ಅಂತ ಕೆಲವರು ಪ್ರಶ್ನೆ ಮಾಡ್ತಾ ಇದ್ರು. ಮಾಡಕ್ ಕೆಲಸ ಇಲ್ಲ ಅಂತ ಕಾಣಿಸುತ್ತೆ, ಇವ್ರಿಗೆ ಸಿನಿಮಾದಲ್ಲಿ ಅವಕಾಶ ಇಲ್ಲ ಅಥವಾ ಪೊಲಿಟಿಕಲಿ ಇವ್ರು ಬೆಳೀತಾ ಇಲ್ಲ, ಅದಕ್ಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ. ramya ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ರೇಣುಕಾಸ್ವಾಮಿ ಮಾಡಿದ ಕೆಲಸಕ್ಕೆ ನಮ್ಮ ಬಾಸ್ ಮಾಡಿದ ಕರೆಕ್ಟ್ ಆಗಿದೆ ಅಂತ ವಾದ ಮಾಡೋ ಈ ಅಭಿಮಾನಿಗಳು ರೇಣುಕಾಸ್ವಾಮಿ ಮಾಡಿದ ಕೆಲಸನೇ ಇನ್ನೊಬ್ಬ ಹೆಣ್ಣು ಮಗಳಿಗೆ ಮಾಡಿದ್ರೆ ಏನರ್ಥ? ಖಾಸಗಿ ಅಂಗಾಂಗಗಳ ಫೋಟೋ ಕಳಿಸಿದ್ರಂತೆ. ಈತ darshan ಮತ್ತು ಧನ್ವೀರ್ ಅಭಿಮಾನಿ. ಸೊ ಅಂದ್ರೆ ಈತನಿಗೆ ಇನ್ನೇನು ಮಾಡಬೇಕು, ಕರೆಕ್ಟಾಗಿ ಕಾನೂನಾತ್ಮಕವಾಗಿ ಹೆಂಗೆ ಉತ್ತರ ಕೊಡಬೇಕು, ಆ ಕೆಲಸನ ramya ಮಾಡಿದ್ದಾರೆ. ನಿಜವಾಗ್ಲೂ ramya ಇದರಲ್ಲಿ ಗ್ರೇಟ್ ಅಂತಾನೆ ಅನ್ನಿಸ್ಕೊಳ್ತಾರೆ. ಇವ್ರು ಇನ್ಯಾರೋ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿಲ್ಲ, ಇನ್ಯಾವುದೋ ಗ್ಯಾಂಗನ್ನು ಕರೆಸಿ ಹೊಡೆಸಿಲ್ಲ, ಇನ್ಯಾರನ್ನೋ ಗ್ಯಾಂಗನ್ನು ಕರೆಸಿ ಶೆಡ್ಡಿಗೆ ಕರೆಸಿಲ್ಲ, ಬೇರೆ ಬೇರೆ ಥರದ ಸಮಸ್ಯೆಗಳಾಗಿಲ್ಲ. ಒಬ್ಬ ಪ್ರಜ್ಞಾವಂತ ಪ್ರಜೆ ಏನು ಮಾಡಬೇಕು ಆ ಕೆಲಸ ನೀಟಾಗಿ ಮಾಡಿದ್ದಾರೆ. ಯಾರ್ಯಾರು ಹಿಂಗೆ ಅತಿರೇಕದ ವರ್ತನೆ ಮಾಡ್ತಾರೋ ಅಂಥವ್ರಿಗೆ ಇಂಥದ್ದೇ ಶಿಕ್ಷೆ ಆಗಬೇಕು. ಅಲ್ಲಿ ಬರ್ತಾ ಇದೆಯಲ್ಲ ಫೋಟೋಗಳು, ಆರೋಪಿಗಳು ಒಂದೊಂದು ಮುಖಾನೂ ನೋಡಿ ನೀವು, ಒಂದೊಂದು ಮುಖಾನೂ ನೋಡಿ ನೀವು ಹೆಂಗಿದೆ ಅಂತ ಅಂದ್ಬಿಟ್ಟು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ramya ಯಾಕೆ ಇಷ್ಟು ಸೀರಿಯಸ್ ಆಗಿ ಪ್ರಕರಣವನ್ನು ತೆಗೆದುಕೊಂಡಿದ್ದಾರೆ ಅಂತ ಎಲ್ಲರೂ ಪ್ರಶ್ನೆ ಆಗಿತ್ತು. ರೇಣುಕಾಸ್ವಾಮಿ ಮಾಡಿದ್ದ ಅಂತ ತಪ್ಪುಗಳಿಗೇನಿದಾವೆ ಅದೇ ತಪ್ಪುಗಳನ್ನು ಕೆಲವರು ಮಾಡಿದ್ದಾರೆ, darshan ಮತ್ತು ಧನ್ವೀರ್ ಅಭಿಮಾನಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇನ್ನುಳಿದವರನ್ನ ಯಾವ ರೀತಿಯಾಗಿ ಹುಡುಕಾಡ್ತಾ ಇದ್ದಾರೆ, ಇವ್ರಿಗೆ ಏನ್ ಶಿಕ್ಷೆ ವಿಧಿಸಬಹುದು?
ಇದು ಏನು ramya ನೀಡಿದ ಪ್ರಕರಣವಿತ್ತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ 4 ಜನ ಆರೋಪಿಗಳನ್ನ ಬಂಧನ ಮಾಡಿರುವಂತದ್ದು. ಏನಂದ್ರೆ ಅಂಧಾಭಿಮಾನ ಅಂತ ನಾವೇನ್ ಹೇಳ್ತೀವಿ, ಆ ರೀತಿ ಒಂದು ಹುಚ್ಚು ಅಭಿಮಾನಕ್ಕೆ ಬಿದ್ದು ಮನಸಾಕ್ಷಿ ಯಾರಿಗೂ ಗೊತ್ತಾಗಲ್ಲ, ಯಾವುದೋ ಬೇರೆ ಹೆಸರಲ್ಲಿ ಇಲ್ಲ darshan ಹೆಸರಲ್ಲ ಮತ್ತೊಬ್ಬರ ಹೆಸರಲ್ಲ ಒಂದು ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು, ಯಾರೇನ್ ಮಾಡ್ತಾರೆ ಕೇಳ್ತಾರೆ ಗೊತ್ತಾಗಲ್ಲ ಅನ್ನೋದು, ಅದಕ್ಕೆ ಯಾರ್ದೇ ಬೇರೆ ಡಿಪಿಗಳನ್ನ ಹಾಕುವಂಥದ್ದು, ಇದನ್ನ ಹಾಕಿ ಅದನ್ನ ಮೆಸೇಜ್ ಮಾಡಿದ್ರೆ ಗೊತ್ತಾಗಲ್ಲ ಅಂತ ಅದರಲ್ಲಿ ವೈಯಕ್ತಿಕವಾಗಿ ಒಂದಿಷ್ಟು ಪಬ್ಲಿಕ್ ಆಗಿ ಪೋಸ್ಟ್ ಮಾಡಿದ್ರೆ ಇನ್ನೊಂದಿಷ್ಟು ramya ಅವರಿಗೆ ವೈಯಕ್ತಿಕವಾಗಿ ಕೆಲವು ಪೋಸ್ಟ್ ಗಳನ್ನ ಕಳಿಸಿರುವಂತ, ಅದರಲ್ಲಿ ಏನು ಅಶ್ಲೀಲ ಅವರ ಮೆಸೇಜ್ಗಳಿರ್ಬೋದು, ವಿಡಿಯೋಗಳಿರ್ಬೋದು, ಸೊ ಈ ರೀತಿಯಾಗಿ ಅವ್ರನ್ನ ಕೊಲೆ ಬೆದರಿಕೆ ಇರ್ಬೋದು, ಹೀಗೆ ಬೇರೆ ಬೇರೆ ರೀತಿಯಾಗಿ ಅವ್ರಿಗೆ ಥ್ರೆಟನ್ ಗಳನ್ನ ಮಾಡಿರುವಂತದ್ದು ಬೆಳಕಿಗೆ ಬಂದಿದೆ. ಸೊ ಅದರಲ್ಲಿ ಈಗಾಗಲೇ 4 ಜನರನ್ನ ಬಂಧನ ಮಾಡಿರುವಂತದ್ದು, ಉಳಿದಂತೆ ಹಲವರನ್ನ ವಿಚಾರಣೆಯನ್ನು ನಡೆಸಿದ್ರೆ ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಹಲವರನ್ನು ಕೂಡ ವಿಚಾರಣೆಯನ್ನ ಮಾಡ್ಲಿಕ್ಕೆ ಮಾಹಿತಿಯನ್ನ ಕಲೆ ಹಾಕ್ತಿರುವಂತದ್ದು. ಕೇವಲ ಬೆಂಗಳೂರು ಅಂತಲ್ಲ, ರಾಜ್ಯದ ಬೇರೆ ಬೇರೆ ಕಡೆಯಿಂದ, ರಾಜ್ಯದ ಬೇರೆ ಬೇರೆ ಜಿಲ್ಲೆಯ ಗ್ರಾಮಗಳಿಂದಲೂ ಕೂಡ ಏನು darshan ಅಭಿಮಾನಿಗಳಿದ್ದಾರೆ. ಸೊ ಅವರು ಈ ಕೃತ್ಯವನ್ನ ಮಾಡಿರುವಂತದ್ದು ಸದ್ಯ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಈ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ ಅನ್ನ ಮಾಡ್ತವರ ವಿರುದ್ಧ ಏನು ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಏನ್ ಬರುತ್ತೆ 2008, ಇದರ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿರುವಂತದ್ದು. ಇದರಲ್ಲಿ ಕೆಲವರಿಗೆ ಜೈಲಾಗುವ ಸಾಧ್ಯತೆಗಳು ಕೂಡ ಇರುವಂತದ್ದು. ನಾನ್ ಬೇಲೆಬಲ್ ಸೆಕ್ಷನ್ ಗಳನ್ನ ಹಾಕಿರುವಂತ ಪೊಲೀಸರು ನಾಲ್ವರನ್ನ ಬಂಧಿಸಿದ್ರು. ಅದಷ್ಟೇ ಅಲ್ಲದೆ ಯಾವಾಗ ಪೊಲೀಸರು ಈ ಕಾರ್ಯಾಚರಣೆಗೆ ಮುಂದಾದ್ರೆ ತಕ್ಷಣ ಒಬ್ಬೊಬ್ಬರನ್ನೇ ಬಂಧನವನ್ನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಸೊ ತಕ್ಷಣ ಈಗ ಏನು ಪೊಲೀಸರು ಯಾರಿಗಾದ್ರೂ ಫೋನ್ ಮಾಡಿದ್ರೆ ಇಲ್ಲ ಅವ್ರ ಊರುಗಳಿಗೆ ಅವ್ರನ್ನ ಹುಡ್ಕೊಂಡು ಹೋದಂತ ಸಂದರ್ಭದಲ್ಲಿ ಊರ್ನ ಬಿಟ್ಟು ಆರೋಪಿಗಳು ಎಲ್ಲರೂ ಕೂಡ ಎಸ್ಕೇಪ್ ಆಗ್ತಿರುವಂತದ್ದು. ಇಷ್ಟಾದ್ರೂ ಕೂಡ ಪೊಲೀಸರು ಬಿಡದೆ ಅವ್ರನ್ನ ಬಂಧನ ಮಾಡ್ಲಿಕ್ಕೆ ಎಲ್ಲಾ ರೀತಿಯ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಹಲವು ಟೀಮ್ಗಳಾಗಿ ಇಲ್ಲಿ ನೇಮಕವನ್ನ ಮಾಡ್ಲಿಕ್ಕೆ ಕೆಲವು ಟೆಕ್ನಿಕಲ್ ಅಸಿಸ್ಟೆಂಟ್ ಮಾಡಿದ್ರೆ, ಕೆಲವರು ಫಿಸಿಕಲ್ ಆಗಿ ಹೋಗಿ ಅವ್ರನ್ನ ಬಂಧನ ಮಾಡಿರುವಂತದ್ದು, ಇನ್ನು ಕೆಲವರಿಗೆ ಆ ಫೇಕ್ ಐಡಿಗಳ ಬಗ್ಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೇಳಿ ಆಯಾ ಸಂಸ್ಥೆಗಳಿಗೆ ಲೆಟರ್ಗಳನ್ನು ಕೂಡ ಬರೆದಿರುವಂತದ್ದು. ಒಟ್ಟಾರೆಯಾಗಿ ಇದೊಂದು ramya ನೀಡಿದಂತ ಪ್ರಕರಣ ಇದೆ, ಸಾಕಷ್ಟು ಗಂಭೀರವಾಗಿ ತೆಗೆದುಕೊಳ್ತಾ ಇದೆ. ಹಿಂದೆ ಇಂತಹ ಹತ್ತಾರು ಪ್ರಕರಣಗಳು ಆದ್ರೂ ಕೂಡ ಯಾರು ಕೂಡ ಇಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಲ್ಲ. ಇದೀಗ ಪೊಲೀಸರು ಈ ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಆರೋಪಿಗಳನ್ನ ಬಂಧನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ನೀತಿ.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.